ಇದು ನಾವು ಮಾತಿನಲ್ಲಿ ಹೇಳುವಂಥದ್ದು ಅಲ್ವೇ ಅಲ್ಲ. ಎರಡು ದಿನ ಅಲ್ಲ, ಎರಡು ದಿನ ಅಲ್ಲ, ಇನ್ನು ಹೋಗಿ ಒಂದು ಎಷ್ಟು ದಿವಸ ಹೋಗ್ತದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ವಿಪರೀತ ಚಳಿ ಇದೆ, ಮೈನಸ್ ಮೈನಸ್ ಇದೆ ಅಂತ ಹೇಳ್ತಿದ್ರು ಮೊನ್ನೆ ಎಲ್ಲ. ಅದನ್ನೆಲ್ಲ ಒಂದು ಬದಿಗೆ ಇಟ್ಟು ಬಂದವರು ಇರೋದು. ಮೈನಸ್ ಇರಲಿ ಜೀರೋ ಇರಲಿ ಯಾವುದು ಲೆಕ್ಕಕ್ಕೆ ಇಲ್ಲ, ಎಲ್ಲವನ್ನು ಬದಿಗೆ ಇಟ್ಟು ಏನಾದರೂ ಆಗಲಿ. ಹನ್ನೆರಡು ವರ್ಷದಿಂದ ಹೋರಾಟ ಮಾಡುವವನಿಗೆ ಈಗ mattannanavar ಹೇಳಿದಾಗೆ ನೀರಿನಲ್ಲಿ ಬಿದ್ದವನಿಗೆ ಚಳಿ ಇಲ್ಲ, ಚಳಿ ಇಲ್ವೇ ಇಲ್ಲ ಅವನಿಗೆ. ನೀರಿನಲ್ಲಿ ಬಿದ್ದಾಗಿದೆ ನಾವು. ಇನ್ನು ಚಳಿಯ ಸೆಕೆಯ ರೋಗವ ಏನಿದ್ರು ಒಂದು ನ್ಯಾಯದ ಗುರಿಯನ್ನು ಮಾತ್ರ ಇಟ್ಕೊಂಡು ಹೊರಟವ್ರು ನಾವು. ಆ ದೃಷ್ಟಿಯಿಂದ ನಾನು ಹೇಳುವಂಥದ್ದು, ಆ ಇಂಥ ಒಂದು ಯಾವುದೇ ಸಂಘಟನೆಗಳಲ್ಲಾಗಲಿ ಯಾವುದೇ ಪಕ್ಷಗಳಲ್ಲಾಗಲಿ ಯಾರ ಜೊತೆಯಲ್ಲಿ ಕೂಡ ಇಂಥ ಒಂದು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಹೋರಾಟ ಮಾಡುವಂತ ಹೋರಾಟಗಾರರು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವೇದಿಕೆ ಮತ್ತು ರಾಷ್ಟ್ರೀಯ ಜಾಗರಣ ವೇದಿಕೆಯ ಕಾರ್ಯಕರ್ತರ ಹೋರಾಟ ಇದು. ಇದು ದೇವದುರ್ಲಭ ಕಾರ್ಯಕರ್ತರು ಅಂತ ಹೇಳುದು ಇವರನ್ನು. ದೇವರಾಗೆ ದೇವರಾಗಿ ಅದಕ್ಕೆ ಹೇಳುದು ಸಜ್ sowjanya ಅನ್ನುವಂಥದ್ದೊಂದು ಶಕ್ತಿ. ಅಣ್ಣಪ್ಪ ಮಂಜುನಾಥನ ಶಕ್ತಿಯೇ sowjanya. ಸೌಜನ್ಯನ ಎಲ್ಲಾ ಶಕ್ತಿಗಳು ನಾವುಗಳು. ಇದರಲ್ಲಿ ಅವರು ದೊಡ್ಡವರು ಇವರು ದೊಡ್ಡವರು ಯಾರಿಲ್ಲ, ಎಲ್ಲ ಸಮಾನ. ನಾವೆಲ್ಲ ಹೋರಾಟಗಾರರು. ಹೋರಾಟ ಹೋರಾಟ ಅಂದ್ರೆ ಮತ್ತೆ ಮನೆಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಆಗ್ತದೆ. ಅವನು ಹೋರಾಟ ಅಲ್ಲ, ಅವನು ಅವನು ಹೋರಾಟ, ಅವನು ಬೀದಿ ಹೋರಾಟವೇ. ನ್ಯಾಯ ಕೊಡಿಸ್ಬೇಕಾದ್ರೆ ಮನೆಯಲ್ಲಿ ಕೂತು ಯಾವನೂ ನ್ಯಾಯ ಕೊಟ್ಟದ್ದು ಈ ಭೂಮಿಯಲ್ಲಿ ಇಲ್ಲ. ಮಗು ಅತ್ತಾಗ ಮಾತ್ರ ತಾಯಿ ಹಾಲು ಕುಡಿಸಿರುವಂತದ್ದು. ಸನಾತನ ಹಿಂದೂ ಧರ್ಮದಲ್ಲೂ ಕೂಡ ಯಾವನೂ ಒಬ್ಬ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಲಿಲ್ಲ. ಯಾ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಯಾರು ಕೂಡ ಕೈ ಎತ್ತಿ ಹೋರಾಟ ಮಾಡಿದ್ರಿಂದಲೇ, ಮಾರ್ಗಕ್ಕೆ ಇಳಿದಿದ್ರಿಂದಲೇ, ಯುದ್ಧದ ಮೈದಾನಕ್ಕೆ ಬಂದದ್ರಿಂದ ಜಯ ಸಿಕ್ಕಿರುವಂತದ್ದು. ಮನೆಯಲ್ಲಿ ಕೂತ್ರೆ ಜಯ ಸಿಗುದಿಲ್ಲ. ನಾವು ಇವತ್ತು ಇದನ್ನು ಯುದ್ಧ ರಂಗ ಅಂತ ಹೇಳ್ಕೊಂಡು ಬೀದಿಯನ್ನು ಯುದ್ಧ ರಂಗ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ. ನೀವ್ ಹೇಳ್ತೀರಿ ಹಿಂದೇನು ಮುಂದೇನು ಅಂತ ಹೇಳಿ. ಹಿಂದೆ ಏನಾಗಿದೆ, ಇವತ್ತು ಏನ್ ಕಾಣ್ತಾ ಇದೆ, ಮುಂದೆ ಏನಾಗ್ತಾ ಇದೆ, ಅದರ ನಿದರ್ಶನ ಪೂರ್ತಿ ಇಡೀ ರಾಜ್ಯದ ಜನತೆಯಲ್ಲಿ ಕಾಣ್ಲಿಕ್ಕಿದೆ. ನೀವ್ ಹೇಳ್ತೀರಲ್ಲ ಮುಂದೆ ಯಾವ ರೀತಿಯ ಕಾನೂನು ಸಿಗ್ಬೋದಾ? ಇವತ್ತು ಸುಪ್ರೀಂ ಕೋರ್ಟಿನ ಒಳಗೆ ಹೋಗಿ ಕೂಡ ರಜೆ ಆದ್ರು ರಜೆ ಆದ್ರೂ ಅಣ್ಣಪ್ಪನ ಮಂಜುನಾಥನ ಪ್ರಾರ್ಥನೆ ಮಾಡಿ ಹೊರಟದ್ದು ಇಲ್ಲಿ. ರಜೆ ಇದ್ರೂ ಕೂಡ ನಾವು ಹೋಗ್ಬೇಕಾದ್ರೆ C J number one judge ಇದ್ದು ಇಡೀ ಇದೇ ಓಪನ್ ಆಗಿತ್ತು, ಅದನ್ನು ನೋಡುವಾಗಲೇ ಆಯ್ತು ಅಣ್ಣಪ್ಪ ಆದರು.
ಡಿಲ್ಲಿಗೂ ಕೂಡ ಬಂದ್ರು, ಮಂಜುನಾಥ ಸ್ವಾಮಿ ಡಿಲ್ಲಿಗೂ ಕೂಡ ಬಂದಾಯ್ತು. ಇನ್ನು ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಭರವಸೆ ನಮ್ಮಲ್ಲಿದೆ. ಇನ್ನು ಯಾರನ್ನು ಮುಂದೆ ನೋಡುವುದಿಲ್ಲ ನಾವು. ನ್ಯಾಯ ಸಿಗುವುದು ಯಾರು? ನಮ್ಮಿಂದಾಗಿ ನ್ಯಾಯ ಸಿಗುವುದು, ಸಮಾಜದಿಂದಾಗಿ ನ್ಯಾಯ ಸಿಗುವುದು. ನಾವು ಮುಂದೆ ಈ ಹೋರಾಟವನ್ನು ನ್ಯಾಯ ಸಿಗದಿದ್ರೆ ಯಾವ ರೀತಿ ಮಾಡಬೇಕು ಅಂತ ಇವತ್ತು ಡೆಲ್ಲಿಯಿಂದ ಉತ್ತರ ಸಿಗ್ಲಿಕ್ಕೆ ಪ್ರಾರಂಭ ಆಗಿದೆ. ನಿನ್ನೆ ಎಷ್ಟು ಹೋರಾಟ ಆಯ್ತು? ನಾವು ಊರಿನಿಂದ ಬಂದವರು, ಇಲ್ಲಿಯ ಜನರೆಲ್ಲ ಸೇರಿ ಒಂದು ನೂರು ಇನ್ನೂರು ಮುನ್ನೂರು ಮಂದಿ ಸೇರಿದ್ರೆ ಅದಕ್ಕಿಂತ ಡಬಲ್ ತ್ರಿಬಲ್ ಪೊಲೀಸರು ಇದ್ರು. ಗೊತ್ತಾಯ್ತಾ ನಿಮ್ಗೆ? ಇಲ್ಲಿ ಸೆಕ್ಷನ್ ಹಾಕಿದ್ದಾರೆ. ಆದ್ರೆ ಇಲ್ಲಿ ಒಬ್ಬನೇ ಒಬ್ಬ ಮಗನಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಇಷ್ಟು ಅನ್ಯಾಯ ಭಾರತ ದೇಶದ ಒಂದು ಗ್ರಾಮದಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನುವಂಥದ್ದು ಕ್ಲೂ ಸಮೇತ ಇರಲಿಲ್ಲ. ಕ್ಲೂ ಕ್ಲೂ ಇರಲಿಲ್ಲ. ನಮ್ಮ ಜಿಲ್ಲೆಯ ಎಂ ಪಿಗಳಿಗೆ ಕೂಡ ಸೌಜನ್ಯ ಸತ್ತದ್ದು ವಿಷಯ ಗೊತ್ತಿಲ್ಲ ಇಷ್ಟು ತನಕ. ಎಂಟು ಎಂ ಎಲ್ ಎಗಳಿದ್ದಾರೆ, ಅವರಿಗೂ ಕೂಡ ಸೌಜನ್ಯ ಸತ್ತದ್ದು ಅಡ್ರೆಸ್ ಇಲ್ಲ, ಗೊತ್ತೇ ಇಲ್ಲ ಇಷ್ಟು ತನಕ, ಹನ್ನೆರಡು ವರ್ಷದಿಂದ. ಗೊತ್ತಿದ್ರೆ ಇಷ್ಟು ಹೋರಾಟ ಆಗುವಾಗ ಪ್ರಧಾನಮಂತ್ರಿ ಅವರಿಗೆ ಮುಟ್ಟಬೇಕಿತ್ತಲ್ಲ, ಮುಟ್ಟಿಲ್ಲ. ಅದಕ್ಕೋಸ್ಕರ ಹೇಳೋದು, ಇವರೆಲ್ಲ ಪುಸ್ತಕದ ಬದನೆಕಾಯಿಗಳು. ಯಾರೋ ನಮ್ಮಂತವರು ರಸ್ತೆಯಲ್ಲಿ ಬೀದಿಯಲ್ಲಿ ಬೊಬ್ಬೆ ಹೊಡೆದು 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 ಜನಪ್ರತಿಗಳನ್ನಾಗಿ ಮಾಡಿದ್ದೇವೆ. ನಾವು ಪಾಪಿಗಳು, ನಮ್ಗೆ ಶಾಪ ಈ ಸಮಾಜದ. ಅದಕ್ಕೆ ಹೇಳುವಂಥದ್ದು, ಮುಂದಿನ ದಿನಗಳ ಹಾಗೆಲ್ಲ ಕಾನೂನನ್ನು ನಾವು ಭಿಕ್ಷೆಯಿಂದ ಬೆಟ್ಟುಕೊಳ್ತೇವೆ, ಭಿಕ್ಷೆಯಿಂದ. ಒಂದು ವೇಳೆ ಕೊಡುವುದಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ಕಿಚ್ಚು ಅಲ್ಲಿ ಅಲ್ಲಿಗೆ ಹೋಗಿ ಎಳೆದು ಮಾರ್ಗಕ್ಕೆ ತಂದ ಅತ್ಯಾಚಾರಿಗಳನ್ನು ಹಾಕೋ ತನಕ ಕೂಡ ಆಗ್ತದೆ. ಆ ಧರ್ಮಸ್ಥಳ ಗ್ರಾಮಕ್ಕೆ ನುಗ್ಗಿ ಅತ್ಯಾಚಾರಿಗಳನ್ನು ತಂದು ಮಾರ್ಗದಲ್ಲಿ ಇಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಡಿಲ್ಲಿಯಲ್ಲಿ ಕೂಡ ಒಂದು ಕಿಚ್ಚನ್ನು ಹಚ್ಚಿದ್ದೇವೆ. ಮುಂದಿನ ದಿನಗಳಲ್ಲಿ ಡಿಲ್ಲಿಯಲ್ಲೂ ಕೂಡ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ನಾವು. ಅದರ ಒಳಗಡೆ ನಮ್ಮ ಜಿಲ್ಲೆಯಲ್ಲಿ ಏನಾಗ್ಬೇಕಾ ಅದನ್ನೂ ಕೂಡ ಮಾಡ್ತೇವೆ ನಾವು. ಹೋರಾಟ ನಿಲ್ಲುವುದಿಲ್ಲ ಸ್ವಾಮಿ, ಹೋರಾಟ ನಿಲ್ಲುವುದಿಲ್ಲ. ನಾವು ಇದಕ್ಕಿಂತ ಮೊದಲು ಏನು ಹೇಳಿದೆವು, ಡಿಲ್ಲಿಗೆ ಬಂದ ಮೇಲೆ ಏನ್ ಮಾಡ್ತೇವೆ ಅಂತೇಳಿ, ಈಗಲೇ ಇಲ್ಲಿಂದಲೇ ವಿಡಿಯೋ ಬಾಂಬುಗಳನ್ನು ರೆಡಿ ಮಾಡಿ ಆಗಿದೆ ನಾವು. ಬರೇ ಮಾತಿನಲ್ಲಿ ಮಾತ್ರ ಅಲ್ಲ, ವಿಡಿಯೋದ ಝಲಕಿನಿಂದಲೇ ಇವರಿಗೆ ಸತ್ಯದ ಅರಿವನ್ನು ಮೂಡಿಸ್ತೇವೆ ಇಡೀ ದೇಶಕ್ಕೆ. ನಾವು ಏನೇನು ಅಸ್ತ್ರಗಳಿದ್ದಾವೆ ನಮ್ಗೆ, ನಾವೇನು ಮಾರ್ಗದಲ್ಲಿ ನಿಂತ್ಕೊಂಡು ಹೇಳ್ಬೇಕದನ್ನು. ಇವತ್ತು ಸುಪ್ರೀಂ ಕೋರ್ಟಿನ ಒಳಗೂ ಕೂಡ ನಾವು ಅದರ ಒಂದು ಝಲಕನ್ನು ಮಾಡಿ ಬಂದಿದ್ದೇವೆ. ಇನ್ನೊಂದು ಹತ್ತು ದಿವಸದಲ್ಲಿ ಗೊತ್ತಾಗ್ತದೆ ಗೊತ್ತಾಗ್ತದೆ ನಿಮ್ಗೆ ಏನು ಅಂತ ಹೇಳಿ. ಗೊತ್ತಾಯ್ತಲ್ವಾ? ನಾವೇನು ಕೂತ್ಕೊಳ್ಳುವವರಲ್ಲ, ನಮ್ಗೆ ಅಲ್ಲ ನ್ಯಾಯ. ಇಡೀ ಸನಾತನ ಹಿಂದೂ ಧರ್ಮದ ಮಾತೆಯರು, ತಾಯಿಯರು, ಗೋಮಾತೆ ಅದು ಇದು ಹೇಳ್ಕೊಂಡು ಸಮಾಜವನ್ನು ಹೊಡೆದಂತ ಪಾಪಿಗಳು, ಅತ್ಯಾಚಾರ ಮಾಡಿ ಬದುಕಿದಂತ ಪಾಪಿಗಳು ಯಾರು ಇದ್ದಾರೆ ಅವರ ವಿರುದ್ಧ ಅವರ ವಿರುದ್ಧ ನಾವು ಹೇಳುವಂತದ್ದು ಈ ದೇಶದ ಒಂದು ಅಂಗ ತಾಯಿಯವರು, ತಾಯಿ ತಾಯಿ ಮಾತೆ, ಭಾರತ್ ಮಾತೆ, ಧರ್ಮ, ಪ್ರಕೃತಿ ಯಾರನ್ನು ಹೇಳುವುದು? ತಾಯಿಯನ್ನು. ಅದೇ ತಾಯಿಯನ್ನು ಅತ್ಯಾಚಾರ ಮಾಡಿದಂತಹ ಪಾಪಿಗಳು ಕೂಡ ಪಾರ್ಲಿಮೆಂಟಿನ ಒಳಗಡೆ ಇದ್ದಾರೆ. ಅವರನ್ನು ಅಲ್ಲಿಂದ ಕೆಳಗೆ ಇಳಿಸೋ ತನಕ ಬಿಡುವುದಿಲ್ಲ ನಾವು. ಅವರನ್ನ ಆ ಧರ್ಮದ ಹೆಸರಿನಲ್ಲಿ ಏನು ಧರ್ ಧಾರ್ಮಿಕ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ಅಲ್ಲಿಂದ ಕೂಡ ಇಳಿಸದೆ ಬಿಡುವುದಿಲ್ಲ. ಎಂಡೋಮೆಂಟ್ ದೇವಸ್ಥಾನದಿಂದ ಕೂಡ ಇಳಿಸ್ತೇವೆ. ನಾವು ಹೇಳುದು, ಡಿಲ್ಲಿಯಲ್ಲಿ ನಿಂತ್ಕೊಂಡು ಹೇಳುದು ಈ ಸರ್ಕಾರಕ್ಕೆ, ಆ ದೇವಸ್ಥಾನ ಈ ದೇಶದ ಸನಾತನ ಹಿಂದೂ ಧರ್ಮದ ಅವಿಭಾಜ್ಯಾಂಗ. ಇವತ್ತು ಯಾರೋ ಒಬ್ಬ ಅಲ್ಪಸಂಖ್ಯಾತ ಬಂದು ಅದರಲ್ಲಿ ಕೂತಿದ್ದಾನೆ, ಜಾಂಡ ಹೂರಿ, ಅವನನ್ನು ಹೊರಗಡೆ ಹಾಕ್ಬೇಕು, ರಸ್ತೆಗೆ ತರಬೇಕು ಅವನನ್ನು. ಸನಾತನ ಹಿಂದೂ ಧರ್ಮದ ಧಾರ್ಮಿಕತೆಗೆ ಕೊಡ್ಬೇಕಾ ದೇವಸ್ಥಾನವನ್ನು? ಆಗ್ಲೇ ನಮ್ಗೆ ನ್ಯಾಯ ಸಿಗುವಂಥದ್ದು. ಬರೇ ಒಂದು ಹೆಣ್ಣು ಮಗಳ ಮಗುವಲ್ಲ, ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ನಡೆದಿದೆ. ಅದೇ ಒಂದು ಶಕ್ತಿಯಿಂದ ಇವತ್ತು ನಾವು ಏನು ನಮ್ಮನ್ನು ಅರೆಸ್ಟ್ ಮಾಡಿ ಕೊಂಡೋಗಿದ್ದಾರೆ, ಅಲ್ಲಿಂದ ಹೊರಗಡೆ ಬಂದಿದ್ದೇವೆ. ಅಲ್ಲಿದ್ದ ಅಧಿಕಾರಿಗಳಿಗೆ ಕೂಡ ಇದನ್ನೇ ಹೇಳಿದ್ದು, ದಿಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ಇದನ್ನೇ ಹೇಳಿದ್ದು. ನಾವು ನಮ್ಮ ಮೊಬೈಲ್ಗಳನ್ನು ನೋಡಿ ಇದರ ಒಳಗಡೆ ಏನು ಧರ್ಮಸ್ಥಳದಲ್ಲಿ ನಡೆದಂತ ಅತ್ಯಾಚಾರಗಳಿದ್ದಾವೆ, ಅವರು ಒಂದು ದಂಗಾಗಿ ಬಿಟ್ರು ಇದನ್ನೆಲ್ಲ ನೋಡಿ. ಇಷ್ಟೆಲ್ಲ ಆಗ್ತದ ಭಾರತ ದೇಶದಲ್ಲಿ, ಒಂದು ದೇವಸ್ಥಾನ ಇರುವ ಜಾಗದಲ್ಲಿ, ಧರ್ಮಕ್ಷೇತ್ರದಲ್ಲಿ, ನ್ಯಾಯಪೀಠದಲ್ಲಿ, ಒಬ್ಬ ಎಂ ಪಿ ಇರುವ ಜಾಗದಲ್ಲಿ. ಹಾಗೇ ತಂದು ನಮ್ಮನ್ನು ಬಿಟ್ಟು ಹೋದ್ರು, ಹಾಗೇ ತಂದು ನಮ್ಮನ್ನು ಬಿಟ್ಟು ಹೋದ್ರು. ಇದು ಹೇಳುವಂತ ಇದು ಸತ್ಯ. ಇವತ್ತು ಇಡೀ ದೆಹಲಿಯ ಪೊಲೀಸ್ ಇಲಾಖೆ ಒಳಗಡೆ ಕೂಡ ನಮ್ದೊಂದು ಐನೂರು ಜನರನ್ನು ರೆಡಿ ಮಾಡಿ ಬಂದಿದ್ದೇವೆ. ಇದು ನಮ್ಮ ಹೆಮ್ಮೆ, ಸೌಜನ್ಯ ಹೋರಾಟಗಾರರಿದ್ದು. ಈ ಹೆಮ್ಮೆ ನಮ್ಮ ನಮ್ಮಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಇರ್ಲಿ ಅಂತ ಹೇಳುತ್ತಾ, ಇನ್ನು ಹತ್ತು ದಿವಸದಲ್ಲಿ ಇನ್ನೊಂದ್ಸಲ ಡೆಲ್ಲಿ ದೆಹಲಿಗೆ ಬರ್ಲಿಕ್ಕೆ ಸಾಕು. ನಾವು ಖಂಡಿತ ಅದನ್ನು ಮಾಡಿಯೇ ಮಾಡ್ತೇವೆ ನಾವು. ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.